Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಶ್ರೀಯುತ ವೆಂಕಟೇಶಪ್ಪ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಕರ ವಸೂಲಿಗಾರರ ನೌಕರರ ಸಂಘದ ಕೆಜಿಎಫ್ ತಾಲೂಕು ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಸ್ವಾಗತವನ್ನು ಕೋರಲಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನ.
ಈ ಒಂದು ಆ, ಏನು ನಮ್ಮ K G F taluk bill collectors ಇರ್ಬೋದು, ಮತ್ತೆ ಆ, ಯಾರೇ ಪಿ ಡಿ ಒ ಇರ್ಬೋದು, ಅವರೆಲ್ಲ ಕೂಡ ಒಳ್ಳೆಯ ಕೆಲಸ ಮಾಡ್ತಾರೆ. ಈ ಒಂದು ಮೆಸೇಜು ನಮ್ಮ ಶಾಸಕರ ಒಂದು ಗಮನಕ್ಕೂ ಕೂಡ ಹೋಗಿದೆ ಅಂತ ಕೂಡ ಅವರು ಒಂದು ದೊಡ್ಡ ಮಾತು ಹೇಳಿದ್ರು, ಕೇಳಿಸ್ಕೊಂಡ್ರಲ್ಲ? ಅದು ಎಲ್ಲರಲ್ಲೂ ಪಡೆಯಕ್ಕಾಗಲ್ಲ. ಈಗ ಜಿಲ್ಲಾ ಮಟ್ಟದಲ್ಲಿ ಕೂಡ ಅಷ್ಟೇ, ನಾವು ವಸೂಲಾತಿಯಲ್ಲಿರ್ಬೋದು, ನಾವು ಫಸ್ಟೇ ಇದ್ದೀವಿ ಅದನ್ನ. ಯಾಕಂತಂದ್ರೆ ಇದು ಹ್ಮ್, ಬೇರೆ ಇಲಾಖೆಗೆ ಕಂಪೇರ್ ಮಾಡಕ್ ಆಗಲ್ಲ. ಇದು ನಮ್ಮ ಇಲಾಖೆ, ಇದು ಒಂದು ಫ್ಯಾಮಿಲಿ, ಆರ್ಡಿಫೇರ್ ಫ್ಯಾಮಿಲಿ, ಆರ್ಡಿಫಾರ್ ಒಂದು ಕುಟುಂಬ ಇದು ಅಲ್ವಾ?
ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ, ಅಂದ್ರೆ ಹೊರಗಡೆಯಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನ ಅಥವಾ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿಕ್ಕೆ ನಾವೇ ಒಂದು ಕಟ್ಕೊಂಡಿರ್ತಕ್ಕಂಥ ಒಂದು ಗೂಡು ಅಂದ್ರೆ ಸಂಘಟನೆ. ಅದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಆಗಿರ್ಬೋದು, ಅಥವಾ ನಮ್ಮ ಪಿ ಡಿ ಒ ಸಂಘ ಆಗಿರ್ಬೋದು, ಅಥವಾ ಕರ ವಸೂಲಿಗಾರರ ಸಂಘ ಆಗಿರ್ಬೋದು, ಯಾವುದೇ ಸಂಘಟನೆಗಳಾಗಿರ್ಬೋದು, ನಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳಿಕ್ಕೆ ಕಟ್ಕೊಂಡಿರ್ತಕ್ಕಂಥ ಒಂದು ಸಂಘ, ಒಂದು ಆ, ಒಟ್ಟಾಗಿ ನಾವೆಲ್ಲ ಸೇರ್ಕೊಂಡು ಅದನ್ನ ಬ- ಸಾಮೂಹಿಕವಾಗಿ ಬಗೆಹರಿಸ್ಕೊಳ್ಳಿಕ್ಕೆ ನಾವೆಲ್ಲ ಸೇರ್ಕೊಂಡಿರ್ತಕ್ಕಂಥ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕರ ವಸೂಲಿಗಾರರ ಸಂಘ ಕೂಡ ಇವತ್ತು ಆ, ಸ- ಒಂದು ಸಂಘಟನೆಯಾಗಿ ಇವತ್ತೊಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಬಹಳ ಸಂತೋಷ.
ನಿಮ್ಮಿಂದ ಏನು ಉತ್ತೇಜಿತರಾಗಿದ್ದೀವಿ ಅಂತ ಹೇಳ್ತಾ, ಈ ಬಿಲ್ ಕಲೆಕ್ಟರ್ಗಳು ಪಂಚಾಯತಿಯ ಸ್ತಂಭ ಇದ್ದಂಗೆ. ನೀವು ನೀವೇ ಪಿಲ್ಲರ್ಸ್ ಆಫ್ ಗ್ರಾಮ ಪಂಚಾಯತ್. ನೀವು ಇಲ್ದಿರ ಇದ್ರೆ ನೀವೇನ್ ಮಾಡ್ಬೇಕಾದ್ರೂ ಮಾಡ್ಬೋದು. ನೀವು ವಸೂಲಿ ಮಾಡಿದ್ರೆ ನಮಗೆ ಏನೋ ವಸೂಲಿನೇ ಅಲ್ಲ, ಎಲ್ಲಾ ಕಾರ್ಯಕ್ರಮಗಳಲ್ಲೂ ಮುಖ್ಯ ಪಾತ್ರ ವಹಿಸೋದೇ bill collector. Bill collector is the main door ಅಥವಾ ಮೇನ್ ಪಿಲ್ಲರ್ ಆಫ್ ಏನೋ ಗ್ರಾಮ ಪಂಚಾಯತ್ ಅಂತ ಹಲವಾರು ಕಡೆ ನಾವು ಕೇಳಿದೀವಿ. ಅದಕ್ಕೆ ತಾವು ಸಾಕ್ಷಿಯಾಗಿದ್ದೀರಿ.
ವಾ, ನಾವೆಲ್ಲರೂ ಕೂಡ ಈ ಬಿಲ್ ಕಲೆಕ್ಟ್ರು, ಅವನು ವಾಟರ್ ಮ್ಯಾನು, ಅವನು ಇನ್ನೊಂದು, ಅವನು ಜವಾನು ಅನ್ನೋ ಭೇದ ಭಾವ ನಮ್ಮಲ್ಲಿಲ್ಲ. ಯಾಕಂತಂದ್ರೆ ಇದು ತಾಯಿ ಸಮಾನ, ತಾಯಿ ಗೊತ್ತಿರ್ತದೆ. ಏನ್ ತಾಯಿ ಗೊತ್ತು? ಯಾವ ಮಗುಗೆ ಏನ್ ಕೊಡ್ಬೇಕು, ಯಾವ ಮಗುಗೆ ಎಷ್ಟು ಹಸಿವಾಗ್ತಾ ಇದೆ, ಆ ಮಗು ಅಳ್ತಾ ಇರೋದು ನಿಲ್ಸ್ಬೇಕಂದ್ರೆ ನಾವು ಆ ಮಗು ಏನ್ ಕೊಡ್ಬೇಕು ಅಂತ ನಮಗ್ ಮಾತ್ರ ಗೊತ್ತು, ಬೇರೆ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿದ್ಯಾ? ಅದೇ ರೆವಿನ್ಯೂ ಇಲಾಖೆ ಇರ್ಬೋದು, ಅದೇ ಪೊಲೀಸ್ ಇಲಾಖೆ ಇರ್ಬೋದು.
ಎಲ್ಲಪ್ಪ
ಅದೇ ಒಂದು ಪೊಲೀಸ್ ಅವರು ಒಂದು ಊರಲ್ಲಿ ಬಂದ್ರೆ ಜನ ಓಡ್ತಾರೆ. ಯಾಕೆ ಹೇಳ?
ಎಲ್ಲಪ್ಪ?
ಅಯ್ಯೋ ನಮ್ ಹಿಡ್ಕೊಂಡು ಹೋಗಕ್ ಹೋಗಿ ಬಂದಿದಾರಪ್ಪ ಅಂತ ಹೇಳ್ಬಿಟ್ಟು ಓಡ್ತಾರೆ.
ಈ ಆಫೀಸು
ಅದೇ ರೆವಿನ್ಯೂ ಇಲಾಖೆಯವ್ರು ಬಂದ್ರೆ ಏನೋ ತಕರಾರಿದೆಯಪ್ಪ ಜಮೀನು ಇನ್ನೊಂದು ಮತ್ತೊಂದು ಅಂತೇಳಿ ಭಯ ಪಡ್ತಾರೆ.
ನಿಮಿಷ. ಹ್ಞೂ, ಸಿಗ್ತೀನಿ ಬಿಡು.
ಅದೇ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗ್ಲಿ, ನಮ್ಮ ಆರ್ ಡಿ P R family member ಯಾರೇ ಒಬ್ರು ಹೋದ್ರು ಕೂಡ, ಒಂದು ಬಿಲ್ ಕಲೆಕ್ಟರ್, ವಾಟರ್ ಮ್ಯಾನು, ಏನ್ ಪಂಚಾಯತಿ ಅವ್ರು ಬಂದಿದಾರಪ್ಪ, ಏನೋ ಒಂದು ನಮ್ಗೆ ತಂದಿದ್ದಾರೆ ಸರ್ಕಾರದಿಂದ, ಏನೋ ಒಂದು ನಮ್ಗೆ ಕೊಡ್ತಾರಪ್ಪ ಅನ್ನೋ ಮನೋಭಾವ ಜನರಲ್ಲಿ ಇದೆ.
ಎಮರ್ಜೆನ್ಸಿನಾ? ಎಮರ್ಜೆನ್ಸಿನಾ ಅಂದೆ. ಹ್ಞೂ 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 ಹ್ಞೂ
ಅವ್ರು ಹೇಳಿದ್ ನಿಜಾನೇ.
ಹ್ಞೂ ಹ್ಞೂ
ಅದನ್ನ ಇನ್ನ ನಾವು ಕೆಡಿಸ್ಕೊಳ್ಳೋದು ಬೇಡ. ಅದು ನಮ್ಗೆ ಅದೃಷ್ಟ ಎಷ್ಟಿದ್ರೆ ಅಷ್ಟಾಗುತ್ತೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ. ಆ, ನಾವು ಸಂಪಾದನೆ ಮಾಡ್ಬೇಕು, ತಿನ್ಬೇಕು ಅಂತ ಏನಿಲ್ಲ.
ಓಕೆ.
ನಮ್ಮಿಂದ ಇದು ಮಾನವ ಜನ್ಮ ಅಲ್ವಾ?
ಹ್ಞೂ
ಮಾನವ ಜನ್ಮದಲ್ಲಿ ಇವರು ಯಾರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾರೆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಮಾಡಿದೆ, ಏನೇನ್ ಕಂಡೆ ಅಲ್ಲ ಅಲ್ವಾ?
ಹ್ಞೂ
ಆಡಿದೆಯಲ್ಲ, ಬೇಡ, ನಮ್ಗೆ ಎಷ್ಟು ಬೇಕೋ ನಾವು ಅಷ್ಟೇ ಸಾಕು.
ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ಸಾಧ್ಯವಾದಷ್ಟು ಎಲ್ರಿಗೂ ಕೂಡ ನಾವು ಹೆಲ್ಪ್ ಮಾಡುವಂತ ಕೆಲಸಗಳು ನಾವು ಈಗಾಗಲೇ ಮಾಡ್ತಾ ಮಾಡ್ತಾ ಇದ್ದೀವಿ. ಇದು ಭಾರಿ ಒಳ್ಳೇದು. ಈಗ ನಮ್ಮ ಆ ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಅಧ್ಯಕ್ಷರು ಎಜಾಜ್ ಅವರು ಕೂಡ ಹೇಳಿದ್ರು ಏನಂತ, ಇನ್ನು ಮುಂದಿನ ವರ್ಷಗಳಲ್ಲಿ ನಾವು ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ಭಾರಿ ವಿಜೃಂಭಣೆಯಿಂದ ಭಾರಿ ಚೆನ್ನಾಗಿ ಮಾಡ್ಬೇಕು ಅಂತ ಕೂಡ ಹೇಳಿದ್ರು.
ಹ್ಞೂ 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 ಫೋನ್ ಫೋನ್ ಓಕೆ ಓಕೆ.
ಅದು ನಿಜಾನೇ. ನಾವು ಫಸ್ಟು ಶಿಕ್ಷಣ, ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ ಸಂವಿಧಾನದಲ್ಲಿ, ಶಿಕ್ಷಣ, ಹೋರಾಟ, ಸಂಘಟನೆ ಅಲ್ವಾ?
ಶಿಕ್ಷಣ ಸಂಘಟನೆ ಹೋರಾಟ ಸಂಘಟನೆ
ಅದು ಇರ್ಲೇಬೇಕು. ಸುಮ್ ಸುಮ್ನೆ ಅದೇನೋ ಅವನ ಆ ಕಡೆ ಹೇಳಿದ್ರೆ ಇವ್ನು ಈ ಕಡೆ ಹೇಳೋದು ಅದೆಲ್ಲ ಇಟ್ಕೋಬಾರ್ದು. ನಾವೆಲ್ಲ ಒಂದೇ. ಯಾರಿಗೇ ಕಷ್ಟ ಆಗ್ಲಿ, ಯಾರಿಗೇ ಸುಖ ಆಗ್ಲಿ, ನಾವೆಲ್ಲ ಹೋಗ್ಬೇಕು, ಅದನ್ನ ಸ್ಪಂದಿಸ್ಬೇಕು, ಅದನ್ನ ಸಾಲ್ವ್ ಮಾಡ್ಬೇಕು, ಅದು ನ್ಯಾಯಬದ್ಧವಾಗಿ ಇರಬೇಕು. ಯಾಕಂದ್ರೆ ನಾವಿರುವುದೇ ತ್ರೀ ಟೈರ್ ಸಿಸ್ಟಮ್ ಅಲ್ಲಿ ಅಲ್ವಾ? ತ್ರೀ ಟೈರ್ ಸಿಸ್ಟಮ್ ಅಂದ್ರೆ ಮೂರು ಹಂತದ ಸರ್ಕಾರ, ಗ್ರಾಮ ಮಟ್ಟದ ಸರ್ಕಾರ, ತಾಲೂಕು ಮಟ್ಟದ ಸರ್ಕಾರ, ಜಿಲ್ಲಾ ಮಟ್ಟದ ಸರ್ಕಾರ ಆ ಅಲ್ವಾ?
ಚಟ್ನಿ
ಆ ಏನು ಅಧಿಕಾರ ವಿಕೇಂದ್ರೀಕರಣ, ಅಧಿಕಾರ ಒಬ್ಬೊಬ್ಬರಿಗೆ ಅಧಿಕಾರ ಇಲ್ಲ, ಎಲ್ರಿಗೂ ಕೂಡ ಅಧಿಕಾರ ಇದೆ. ಅದ್ರ ಬಗ್ಗೆ ಕೂಡ ನಾವು ಕೆಲವೆಲ್ಲ ಕೂಡ ಅವೇರ್ನೆಸ್ ಕೊಡುವಂತ ಕಾರ್ಯಕ್ರಮಗಳು ತುಂಬಾ ಮಾಡ್ತಾ ಇದೀವಿ. ಜನರ ಒಂದು ಜೀವನೋಪಾಯ ವೃದ್ಧಿ ಆಗ್ಬೇಕಂದ್ರೆ ನಾವೇನೇನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಪ್ರತಿಯೊಬ್ಬರು ಕೂಡ ನಾವು ಮನೆ ಮನೆಗೆ ಹೋಗ್ಬಿಟ್ಟು ಅವ್ರಿಗೆ ಕೆಲಸ ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಮನೆಯಿಂದ ಅವ್ರು ಕರ್ಕೊಂಡು ಬೇರೆ ತರ ಏನಾಗುತ್ತ ಸೆಕೆಂಡ್ರಿ, ಆ ಮನೆಯಿಂದ ಅವ್ರು ಕರ್ಕೊಂಡ್ ಬಂದ ಮುನ್ನೂರ ನಲವತ್ತ ಎಷ್ಟಮ್ಮ ಹೇಳಿ ಮೇಡಮ್ ಅವ್ರೆ? ಮುನ್ನೂರ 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 ತೊಂಬತ್ತು ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ನಾವು ಕೊಡುವಂತ ಕೆಲಸ ಮಾಡ್ತಾ ಇದ್ವಿ. ಅದು ಮೆಟೀರಿಯಲ್ ಸೇರ್ಕೊಂಡ್ರೆ ಎಷ್ಟಾಯ್ತು ಅಲ್ವಾ? ಆಯ್ತಾ? ಹಾಗಾಗಿ ನಾವೆಲ್ಲ ಕೂಡ ಈ ಕೆಲಸಗಳು ಅಚ್ಚುಕಟ್ಟಾಗಿ ನಾವು ಮಾಡ್ಬೇಕಾಗುತ್ತೆ. ಯಾವುದು ಕೂಡ ನನ್ನ ಮನೋಭಾವ ಏನಪ್ಪ ಅಂತಂದ್ರೆ, ಇಲ್ಲಿ ನಾವು ಕೆಜಿಎಫ್ ತಾಲೂಕಿಗೆ ಹದಿನಾರು ಗ್ರಾಮ ಪಂಚಾಯತಿನೇ ಇರ್ಬೋದು, ಎಲ್ಲ ಒಳ್ಳೆಯವರಿದ್ದೀರಿ. ನಾನು ಈ ಯಾಕಂದ್ರೆ ಈ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿಯನ್ನ ನಾವು ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೊಂದು ಅವರಲ್ಲಿ ಇರ್ಬೇಕು. ಆವಾಗ ನಾನು ಅದನ್ನು ಸಪರೇಟ್ ಮಾಡುವಾಗ ಅಲ್ಲಿ ಎಲ್ಲಿ ಅದೇ ಹಾಸ್ಟೆಲ್ ಇತ್ತಲ್ಲ, ಸಮಾಜ ಕಲ್ಯಾಣ ಆಫೀಸ್ ಸೋಮನಾಥ್ಪುರದಲ್ಲಿ ಅದನ್ನ ಸಪರೇಟ್ ಮಾಡುವ ಇದೆಲ್ಲ ಸ್ವಲ್ಪ ಅನುಭವ ಇದೆ. ಹಾಗಾಗಿ ನನಗೆ ಯುವ ಆಗಿದ್ದೀನಿ, ನಾನು ನೀವು ನಿಮ್ ಮೇಲೆ ಕುದುರೆ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ಬೇಕು ಅಂತ ಏನೂ ಇಲ್ಲ. ನಾನು ಕೂಡ ನಿಮ್ಮಲ್ಲಿ ಒಬ್ಬನ ತರ ಕೆಲಸ ಮಾಡ್ತೀನಿ. ಎಲ್ಲರೂ ಸೇರಿ ಒಂದು ಗೌರವ ಘನತೆ ಅನ್ನೋದು ನಾವು ಕಾಪಾಡ್ಬೇಕು. ಅಮ್ಮ ಅವರು, ಮೇಡಮ್ ಅವರು, ಅವರು ಅವರು ಕೂಡ ತಾಯಿ ತರ ಸಮಾನ. ಅವರು ಕೂಡ ಗೊತ್ತು ಏನೇನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು. ಡೆವಲಪ್ಮೆಂಟ್ ಅಂದ್ರೆ ಭಾರಿ ಅಯ್ಯಮ್ಮನಿಗೆ ಭಾರಿ ಇಷ್ಟ. ಯಾಕಂದ್ರೆ ಮೊನ್ನೆ ಪಾಪ ಇವ್ರು ನಮ್ಮ ನರಸಿಂಹಮೂರ್ತಿ ಅಧ್ಯಕ್ಷರು ಇದ್ರು, ಕೇಳಿ ನಮ್ಮ ಆಫೀಸ್ ಮುಂದೆ ಬಂದು ನೋಡಿ, ಇವಾಗ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಮ್ಗೆ ಖುಷಿ ಆಗ್ತಾ ಇದೆ, ಮಾಡಿ ಮಾಡಿ ಅಷ್ಟೇ ಮೇಡಮ್, ಬನ್ನಿ ಮೇಡಮ್ ಒಳಗಡೆ. ಇಲ್ಲ ಇಲ್ಲ ನನ್ಗೆ ಗೊತ್ತಾಯ್ತು ಬಿಡಿ ಅಂತೇಳಿ ಖುಷಿಯಾಗಿ ಮಾತಾಡ್ಕೊಂಡು ಹೋಗಿದ್ದಾರೆ. ಇದೆಲ್ಲ ಕೂಡ ಮೇಡಮ್ ಅವರ ಒಂದು ಗಮನಕ್ಕೆ ಒಂದು ಮೆಸೇಜ್ ಹೋಗ್ಬೇಕು. ನಾವು ಮಾಡ್ತಾ ಇದ್ದೀವಿ ಕೆಲಸ ಅಂತಂದ್ರೆ ಸಾಕಷ್ಟು ಏನಪ್ಪಾ ಏನೋ ಅದರಲ್ಲಿ ನಮ್ಮ ಮನ್ಸಿಗಾದ್ರೂ ನಮ್ಗೆ ಸಮಾಧಾನ ಬೇಕು. ನಮ್ಗೆ ಮಾಡುವಂತ ಕೆಲಸ ನಮ್ಮ ಮನಸ್ಸಿಗೆ ಆ ದೇವ್ರು ಅನ್ನೋದು ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ದೇವ್ರು ಇದ್ದಾರೆ, ಇಲ್ಲ ಅಂತ ಮಾತ್ರ ಯಾರು ಅನ್ಕೋಬಿಡಿ. ಆ ದೇವ್ರನ್ನ ಒಂದು ಆ ಆಶೀರ್ವಾದದಿಂದ ನಾವೆಲ್ಲರೂ ಕೆಲಸ ಮಾಡಿ ಈ ಒಂದು ತಾಲೂಕನ್ನ ಒಂದು ಅಭಿವೃದ್ಧಿ ಮಾಡೋಣ. ಈ ಸಂಘಟನೆ ಕೂಡ ಒಳ್ಳೆಯ ತರ ಆಗ್ಲಿ. ಅದನ್ನ ನನ್ನ ಸಪೋರ್ಟ್ ಎಷ್ಟು ಬೇಕೋ ಅಷ್ಟೆಲ್ಲ ಕೂಡ ನಿಮ್ಗೆ ನಾನು ಇರೋಅಷ್ಟು ದಿನ ನಮ್ಗೆ ಇರ್ತದೆ ಅಂತ ನಾನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಎರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ, ಅಂದ್ರೆ ಹೊರಗಡೆಯಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನ ಅಥವಾ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿಕ್ಕೆ ನಾವೇ ಒಂದು ಕಟ್ಕೊಂಡಿರ್ತಕ್ಕಂಥ ಒಂದು ಗೂಡು ಅಂದ್ರೆ ಸಂಘಟನೆ. ಅದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಆಗಿರ್ಬೋದು, ಅಥವಾ ನಮ್ಮ ಪಿ ಡಿ ಒ ಸಂಘ ಆಗಿರ್ಬೋದು, ಅಥವಾ ಕರ ವಸೂಲಿಗಾರರ ಸಂಘ ಆಗಿರ್ಬೋದು, ಯಾವುದೇ ಸಂಘಟನೆಗಳಾಗಿರ್ಬೋದು, ನಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳಿಕ್ಕೆ ಕಟ್ಕೊಂಡಿರ್ತಕ್ಕಂಥ ಒಂದು ಸಂಘ, ಒಂದು ಒಟ್ಟಾಗಿ ನಾವೆಲ್ಲ ಸೇರ್ಕೊಂಡು ಅದನ್ನು ಸಾಮೂಹಿಕವಾಗಿ ಬಗೆಹರಿಸ್ಕೊಳ್ಳಿಕ್ಕೆ ನಾವೆಲ್ಲ ಸೇರ್ಕೊಂಡಿರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಕರ ವಸೂಲಿಗಾರರ ಸಂಘ ಕೂಡ ಇವತ್ತು ಆ, ಒಂದು ಸಂಘಟನೆಯಾಗಿ ಇವತ್ತೊಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಬಹಳ ಸಂತೋಷ. ಇಡೀ ಬೇರೆ ಇಲಾಖೆಗಳನ್ನೆಲ್ಲ ನಾನು ಎಲ್ಲಾ ಇಲಾಖೆಗಳನ್ನ ನೋಡ್ತಾ ಬರ್ತಿದ್ದೀನಿ. ಆದ್ರೆ ಬಹಳಷ್ಟು ಒತ್ತಡದಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಲಾಖೆ ಅಂತ ಇದೆ ಅಂದ್ರೆ ಅದು ನಮ್ಮ R D P R Panchayat Raj ಅಭಿವೃದ್ಧಿ ಇಲಾಖೆ. ಯಾಕೆಂದ್ರೆ ಇವತ್ತು ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅಲ್ಲಿನ ಒಂದು ಏನು ಒಂದು ಬಾಡಿ ಇರುತ್ತೆ, ಆ ಬಾಡಿ ಜೊತೆಗೆ ನಾವು ಕೆಲಸ ಮಾಡ್ಬೇಕಲ್ಲ. ಸೊ ಬಹಳ ನಿಜವಾಗ್ಲೂ ಬಹಳ ಕಷ್ಟದ ಕೆಲಸ. ಅಲ್ಲಿನ ಒಂದು ಅವರ ಅಭಿಪ್ರಾಯಗಳನ್ನ ತಗೊಂಡು ನಮ್ಮ ಇಲಾಖಾ ನಿಯಮಗಳನ್ನ ಅದನ್ನು ಇದನ್ನು ಅಳೆದು ತೂಗಿ ಒಂದು ಒಳ್ಳೆ ಒಂದು ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬಹಳ ಕಷ್ಟದ ಕೆಲಸ. ಆದ್ರೂ ಕೂಡ ತಾವೆಲ್ಲರೂ ಕೂಡ ಬಹಳ ಶ್ರಮ ವಹಿಸಿ ಬಹಳ ದಕ್ಷತೆಯಿಂದ ನಮ್ಮ ಕೆಜಿಎಫ್ ನಲ್ಲಿ ಆರ್ ಡಿ ಪಿ ಆರ್ ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನಮ್ಮ ಶಾಸಕರು ಕೂಡ ಆಗಾಗ ಹೇಳ್ತಾ ಇರ್ತಾರೆ. ಏನೇ ಸಮಸ್ಯೆಗಳಿದ್ರು ಕೂಡ ಅಲ್ಲಿನ ಸಮಸ್ಯೆಗಳು ಸ್ಥಳೀಯವಾಗಿ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ನೀವು ಅಲ್ಲೇ ಸ್ಥಳೀಯವಾಗಿ ಬಗೆಹರಿಸಿಕೊಂಡು ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇರೋ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಹಿಂದೆ ಬಹಳ P D O first appoint first ಏನು ಅಪಾಯಿಂಟ್ಮೆಂಟ್ ಆದಾಗೆಲ್ಲ ಬಹಳ ಸಮಸ್ಯೆ ಇತ್ತು. ಯಾಕೆಂದ್ರೆ ಆ ಒಂದು ಸಮಸ್ಯೆಗಳಿಗೆ ಒಪ್ಕೊಂಡು ಹೋಗೋದು ಬಹಳ ಕಷ್ಟ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅವೆಲ್ಲ ಒಂದ್ ಸ್ವಲ್ಪ ಏನು ಮೋಸ್ಟ್ ಸೀರಿಯಸ್ ಇದ್ದೀರಾ ಅವ್ರಿಗೆಲ್ಲ ಒಂದ್ ಸ್ವಲ್ಪ ಈಗ ಆ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಸ್ವಲ್ಪ ಚಾಕಚಕ್ಯತೆ ಇರೋದ್ರಿಂದ ಸ್ವಲ್ಪ ಸ್ಮೂತ್ ಆಗಿ ಹೋಗ್ತಾ ಇದೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರೂ ಕೂಡ ಸಮಸ್ಯೆಗಳಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಿಮ್ಗೆ ಯಾವುದೇ ಸಂದರ್ಭ ಏನೇ ಸಮಸ್ಯೆಗಳಿದ್ರು ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಇದೆ, ತಮ್ಮ ಸಂಘಟನೆ ಕೂಡ ನಮ್ಮ ಜೊತೆಲಿದೆ. ಈಗಾಗಲೇ ನಮ್ಮ ಇಬ್ಬರು ನಿರ್ದೇಶಕರು ನಮ್ಮ ಎಜಾಜ್ ಪಾಷಾ ಸರ್ ಅವರು ಮತ್ತೆ ಜಗದೀಶ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಿಮ್ಮ ಇಲಾಖೆ ನಮಗೆ ಬಹಳ ನೌಕರ ಸಂಘಕ್ಕೆ ಒಂದು ಬಲ ಇದ್ದ ಹಾಗೆ ನೀವು ನಾವೆಲ್ಲ ಒಟ್ಟುಗೂಡಿ ನಮ್ಮೆಲ್ಲರ ಸಮಸ್ಯೆಗಳನ್ನ ಒಟ್ಟಿಗೆ ಬಗೆಹರಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ರೂಟ್ ಲೆವೆಲ್ ಕೆಲಸ ಮಾಡ್ತಕ್ಕಂಥ ನಮ್ಮ ಕರ ವಸೂಲಿಗಾರರು ಅವ್ರಿಲ್ಲ ಅಂದ್ರೆ ಬಹುಶಃ ನಮ್ಮ ಅಲ್ಲಿಂದ ಕರ ಬಂದಿಲ್ಲ ಅಂದ್ರೆ ನಮ್ಮ ಇಲಾಖೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ತದೆ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ನಮ್ ನಂಬ್ಕೊಂಡಿರಕ್ಕಾಗೋದಿಲ್ಲ, ಹಾಗಂತ ಅದನ್ನು ಬಿಡಕ್ಕಾಗಲ್ಲ. ಒಂದ್ ಕಡೆ ಕರ ವಸೂಲಿಗಾರರು ಕೂಡ ಅವರು ಪಾಪ ಫೀಲ್ಡ್ ನಲ್ಲಿ ಹೋಗಿ ಆ ವಸೂಲಿ ಮಾಡಿ ಅದನ್ನ ನಮ್ಮ ಒಂದು ಸರ್ಕಾರಕ್ಕೆ ಕಟ್ತಕ್ಕಂಥದ್ದು, ಇದೆಲ್ಲ ಒಂದು ರೀತಿಯಲ್ಲಿ ನಮ್ಮ ನಾವೆಲ್ಲರೂ ಕೂಡ ಮುಂದೆ ಹೋಗ್ಲಿಕ್ಕೆ ಒಂದು ಅನುಕೂಲ ಆಗಿದೆ. ಇಲಾಖೆ ಸದೃಢವಾಗಿ ಕೆಲಸ ಮಾಡ್ಲಿಕ್ಕೆ ಆ ಏನು ಮೂಲಭೂತ ಸೌಕರ್ಯಗಳನ್ನ ಗ್ರಾಮೀಣ ಪ್ರದೇಶಗಳಲ್ಲಿ ಒದಗಿಸಲಿಕ್ಕೆ ಇದೆಲ್ಲ ಸಹಕಾರಿಯಾಗಿದೆ ಅಂತ ಹೇಳ್ತಾ ನಾನು ಈ ಒಂದು ಸಂಘಟನೆಯನ್ನ ಅಭಿನಂದಿಸ್ತಾ ಶ್ಲಾಘಿಸ್ತಾ ಈ ಒಂದು ಏನು ಒಂದು ಸಂಖ್ಯೆ ಕಡಿಮೆ ಇದ್ರೂ ಕೂಡ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರೆ ಅವ್ರನ್ನ ಅಭಿನಂದಿಸ್ತಾ ನಂಗೆ ಮಾತಾಡ್ಲಿಕ್ಕೆ ಅವಕಾಶ.
ಮೊದಲನೇದಾಗಿ ಆ, ಏನು ಕರ್ನಾಟಕ ರಾಜ್ಯ ಬಿಲ್ ಕಲೆಕ್ಟರ್ ಸಂಘ ಹಾಗೂ ಕರ್ನಾಟಕ ಏನು ಕೆಜಿಎಫ್ ಬಿಲ್ ಕಲೆಕ್ಟರ್ ಸಂಘ ಈ ಒಂದು ನೂತನ ಕಾರ್ಯಕ್ರಮವನ್ನ ಇವತ್ತು ಉದ್ಘಾಟನೆ ಮಾಡಿದೆ. ಏನೋ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ. ಅವರ ಪವರ್ ಅನ್ನ ಅವ್ರು ತೋರಿಸ್ತಾರೆ, ನಮ್ಮ ಪವರ್ ತೋರಿಸಿಲ್ಲ. ನಾವು ಅದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ರು ನಮ್ ಕೆಲಸ ನಾವು ಮಾಡಿಲ್ಲ. ಫಸ್ಟ್ ನಾವು ಮಾಡ್ಬೇಕಾಗಿತ್ತು, ಆಮೇಲೆ ಅವ್ರಿಗೆ ಪ್ರೇರೇಪಣೆ ಆಗಿ ನಾವು ನಿಂತ್ಕೋಬೇಕಾಗಿತ್ತು. ಎನಿವೇಸ್, ಅವರಿಂದ ನಾವು ಮುಂದಿನ ವರ್ಷಗಳಲ್ಲಿ, ಬರೋ ವರ್ಷಗಳಲ್ಲಿ ಈ ಒಂದು ಪ್ರೇರೇಪಣೆಯನ್ನ ಪಡ್ಕೊಂಡು ನಮ್ಮ ಎಲ್ಲಾ ಸಂಘ ಸಂಘ ಏನು ಸಂಘಟನೆಗಳು ಒಟ್ಟಾಗಿ ಇನ್ನು ಪಂಚಾಯತಿ ಅಭಿವೃದ್ಧಿ ಕ್ಷೇಮಾಭಿವೃದ್ಧಿ ಸಂಘ ಅಂತ ಒಂದೇ ಅಲ್ಲ, ಎಲ್ಲ ಆರ್ ಡಿ ಪಿ ಆರ್ ವೃಂದ ಸಂಘಗಳು ವೃಂದ ಅಂತ ಹೇಳ್ಬಿಟ್ಟು ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ಬೇಕಂತ ಮುಂದಿನ ವರ್ಷಗಳಲ್ಲಿ ನಾವು ನಿಮ್ಮಿಂದ ಏನು ಉತ್ತೇಜಿತರಾಗಿದ್ದೀವಿ ಅಂತ ಹೇಳ್ತಾ, ಈ ಬಿಲ್ ಕಲೆಕ್ಟರ್ಗಳು ಪಂಚಾಯತಿಯ ಸ್ತಂಭ ಇದ್ದಂಗೆ. ನೀವು ನೀವೇ ಪಿಲ್ಲರ್ಸ್ ಆಫ್ ಗ್ರಾಮ ಪಂಚಾಯತ್. ನೀವು ಇಲ್ದಿರ ಇದ್ರೆ ನೀವೇನ್ ಮಾಡ್ಬೇಕಾದ್ರೂ ಮಾಡ್ಬೋದು. ನೀವು ವಸೂಲಿ ಮಾಡಿದ್ರೆ ನಮ್ಗೆ ಏನೋ ವಸೂಲಿನೇ ಅಲ್ಲ, ಎಲ್ಲಾ ಕಾರ್ಯಕ್ರಮಗಳಲ್ಲೂ ಮುಖ್ಯ ಪಾತ್ರ ವಹಿಸೋದೇ bill collector. Bill collector is the main door ಅಥವಾ ಮೇನ್ ಪಿಲ್ಲರ್ ಆಫ್ ಏನೋ ಗ್ರಾಮ ಪಂಚಾಯತ್ ಅಂತ ಹಲವಾರು ಕಡೆ ನಾವು ಕೇಳಿದೀವಿ. ಅದಕ್ಕೆ ತಾವು ಸಾಕ್ಷಿಯಾಗಿದ್ದೀರಿ. ನಮ್ಮ ಕೆ ಜಿ ಎಫ್ ತಾಲೂಕಿನ ಬಿಲ್ ಕಲೆಕ್ಟರ್ಸ್ ಎಲ್ಲರೂ ಆ ಒಂದು ಇದು ಇದನ್ನ ಸಾಮರ್ಥ್ಯವನ್ನು ಹೊಂದಿದ್ದಾರೆ, ಆ ಒಂದು ಎಬಿಲಿಟಿಯನ್ನು ಹೊಂದಿದ್ದಾರೆ. ನಮ್ಮ ತಾಲೂಕನ್ನ ನಮ್ಮ ತಾಲೂಕಲ್ಲಿ ವಸೂಲಾತಿಯಲ್ಲಾಗ್ಲಿ, ಬೇರೆ ಬೇರೆ ಕೆಲಸಗಳಲ್ಲಾಗ್ಲಿ, ಯಾವುದೇ ಒಂದು ಕೆಲಸ ಆಗ್ಲಿ ಬಿಲ್ ಕಲೆಕ್ಟರ್ ಹೇಳಪ್ಪ, ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ಬಿಲ್ ಕಲೆಕ್ಟರ್ ಹೇಳಪ್ಪ ಅಂತ ಒಂದು ಇದರಲ್ಲೇ ನಾವು ನಡೀತಾ ಇದ್ದೀವಿ. ಆ ಪ್ರತಿ ಕಾರ್ಯಕ್ರಮದಲ್ಲೂ ತಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ತಮಗೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕಡೆಯಿಂದ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಇನ್ ಮುಂದೆ ತಾವು ಇನ್ನೂ ಸದೃಢರಾಗಿ ನಮ್ಮ ಪಂಚಾಯತಿ ನಾವು ನಾವೇ ಫಸ್ಟ್ ಇರೋದು ಪ್ರತಿಯೊಂದು ಕರ ವಸೂಲಿನಲ್ಲಿ ಆ ಏನೋ ಯಾವ್ದಿದು ಈ ಮೋಡ್ ಮಾಡ್ತಾ ಇದಾರೆ, ಏನೋ ಡ್ರೈವ್ ವಸೂಲಾತಿ ಡ್ರೈವ್ ಮಾಡ್ತಾ ಇದಾರೆ. ಅದ್ರಲ್ಲೂ ನಮ್ಮ ಬಿಲ್ ಕಲೆಕ್ಟರ್ಸ್ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಸಂಜೆ ರಾತ್ರಿ ಆಗ್ಲಿ ದಿನ ಆಗ್ಲಿ ಯಾವ್ದೋ ಒಂದು ಟೈಮಲ್ಲಿ ನಾನು ನಮ್ಮ ಬಿಲ್ ಕಲೆಕ್ಟರ್ ಫೋನ್ ಮಾಡಿದಾಗ ಸರ್ ವಸೂಲಿಯಲ್ಲಿದೆ ಆರು ಗಂಟೆಗೆ ಬೆಳಿಗ್ಗೆ. ಸೊ ಅಂತ ಒಂದು ಕಾರ್ಯಗಳನ್ನ ತಾವು ಮಾಡ್ತಾ ಇದ್ದೀರಿ. ತಾವು ಎಸ್ ಡಿ ಎ ಮತ್ತು ಕಾರ್ಯದರ್ಶಿಗಳಿಗೆ ಸಪೋರ್ಟ್ ಆಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಧೈರ್ಯವಾಗಿ ನಿಂತ್ಕೊಂಡಿದ್ದೀರಿ ಅಂತ ಈ ಒಂದು ಅದ್ಭುತ ಏನೋ ಅದ್ಭುತವಾದ ಮಾತನ್ನ ಹೇಳ್ತಾ, ನನಗೆ ಈ ಒಂದು ಸಭೆಯಲ್ಲಿ ಮಾತನಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬನ್ನಿ ಸಾಹೇಬ್ರು ಬರ್ಲಿ.
ಆಯ್ತು, ಸಾಕು.
ಕ್ರಾಸ್ ಇದೆ, ಕ್ರಾಸ್ ಇದೆ ಬ್ರೋ.
ಹಾ, ಚೇರ್ಗಳು ಹಾಕ್ಬಿಡಿ. ಸರ್ ಸರ್ ನೆಕ್ಸ್ಟ್ ಹಾ, ಓಕೆ ಬನ್ನಿ.
Okay, done.
ಅದಕ್ಕೆ ನಾವು ಅವ್ರ ಜೊತೆ ಮಾತಾಡ್ತಾರೆ. ನಿಮ್ಗೆಲ್ರೂ ಇದೆಯಾ ಬಿಲ್ ಕಲೆಕ್ಟರ್? ನನ್ ಶಾಲು ಇಲ್ಲ.